ಇನ್ನು ಹರಪನಹಳ್ಳಿನಲ್ಲಿ ಜ್ಯೋತಿ ಯಾತ್ರೆ ಬಂದು ಕೊನೆಯ ಸಭೆ ನಡೀತಾ ಇರಬೇಕಾದ್ರೆ, ಸಭೆ ನಡೀತಾ ಇರಬೇಕಾದ್ರೇ ಇಡೀ ರಾಜ್ಯದಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಆಯಿತು. ಲಿಂಗಾಯತ್ ಸಮಾಜದವರು ಸಂಮಾಳ ತೊಗೊಂಡು ಬಂದರು, ಕುರುಬರ ಸಮಾಜದವರು ಡೊಳ್ಳು ತೊಗೊಂಬಂದರು, ಬ್ರಾಹ್ಮಣರು ಭಜನಾ ಮಂಡಳಿಯವರಾಗಿ ಬಂದರು. ಈ ರೀತಿ ಎಲ್ಲರೂ ಒಂದಾಗಿದ್ದನ್ನು ನೋಡೋದಕ್ಕೆ ನಮಗೆ ಕಾಣಿಸ್ತು. ಆದರೆ ರಾಮ ಮಂದಿರದ ಶಿಲಾಯಾತ್ರೆ ಬರ್ತದೆ ಅಂತ ಸುದ್ದಿ ಗೊತ್ತಾಗ್ತಿದ್ದಂತೆಯೇ ಸ್ವಾಗತಕ್ಕಾಗಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಸೇರಿದ್ದು. ಭಾಳ ವಿಶೇಷ ಅಂದರೆ ಬೆಂಗಳೂರಿಂದ ಬಂದಿದ್ದದು ಟ್ರೈನು. ಅದರಲ್ಲಿ ಯಡಿಯೂರಪ್ಪನವರು ಇದ್ದರು, ಅನಂತಕುಮಾರು ಇದ್ದರು, ಅವ್ರ ಜೊತೆಗೂ ಎಲ್ಲರೂ ಹರಟೆ ಮತ್ತೊಂದು ಎಲ್ಲ ನಡೀತಾ ಇತ್ತು. ಎಂಬತ್ತೇಳು ಎಂಬತ್ತೆಂಟಕ್ಕೆ ಬಹುಶಃ ರಾಮಶಿಲಾ ಯಾತ್ರೆ ಮೊದಲನೇದು ಶುರುವಾಯ್ತಲ್ಲ. ಅದಕ್ಕೆ ಒಂದು ಇಡೀ ಹಿಂದೂ ಸಮಾಜ ಎದ್ದದ್ದನ್ನು ನೋಡುವಂಥದ್ದು ಒಂದು ಅವಕಾಶ ಸಿಕ್ತು. ವಿಶೇಷವಾಗಿ ಹರಪನಹಳ್ಳಿ ಅಂತ ಸಾಮಾನ್ಯ ತಾಲೂಕು ಕೇಂದ್ರದಲ್ಲಿ ಒಂದು ಎರಡು ಸಂಗ ಎರಡು ಮೂರು ಸಂಗತಿ ಮೆಲುಕು ಹಾಕ್ಬೋದಾಗಿರೋದು. ಒಂದು, ಯಾವುದೇ ಸಭೆಗಳಿಗೆ ಹಬ್ಬಬ್ಬ ಅಂದರೆ ಎರಡು ಸಾವಿರ ಮೂರು ಸಾವಿರ ಜನ ಸೇರ್ತಾಯಿದ್ದರು. ಶ್ರೀಮತಿ ಇಂದಿರಾ ಗಾಂಧಿಯವರೇ ಹರಪನಹಳ್ಳಿಗೆ ಬಂದಾಗಲೂ ಕೂಡ ಒಂದು ಆರೇಳು ಸಾವಿರ ಜನ ಸೇರಿದ್ದರು. ಆದರೆ ರಾಮ ಮಂದಿರದ ಶಿಲಾಯಾತ್ರೆ ಬರ್ತದೆ ಅಂತ ಸುದ್ದಿ ಗೊತ್ತಾಗ್ತಿದ್ದಂತೆಯೇ ಸ್ವಾಗತಕ್ಕಾಗಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಸೇರಿದ್ದು. ಭಾಳ ವಿಶೇಷ ಅಂದರೆ. ಎರಡನೇದು, ಅಲ್ಲಿ ಜಾತಿ ಜಾತಿಗಳ ಮಧ್ಯೆ ಸಾಕಷ್ಟು ಒಡಕು ಇದ್ದದ್ರಿಂದ ಬ್ರಾಹ್ಮಣರು ಬಂದರೆ ಲಿಂಗಾಯತರು ಬರ್ತಿದ್ದಿಲ್ಲ, ಲಿಂಗಾಯತರು ಬಂದರೆ ಕುರುಬರು ಬರ್ತಿದ್ದಿಲ್ಲ, ಇದೆಲ್ಲ ಇತ್ತು. ಆದರೆ ಶಿಲಾಯಾತ್ರೆ ಯಾವಾಗ ಬಂತು, ಲಿಂಗಾಯತ ಸಮಾಜದವರು ಸಂಮಾಳ ತೊಗೊಂಡು ಬಂದರು, ಕುರುಬರ ಸಮಾಜದವರು ಡೊಳ್ಳು ತೊಗೊಂಬಂದರು, ಬ್ರಾಹ್ಮಣರು ಭಜನಾ ಮಂಡಳಿಯವರಾಗಿ ಬಂದರು. ಈ ರೀತಿ ಎಲ್ಲರೂ ಒಂದಾಗಿದ್ದನ್ನು ನೋಡೋದಕ್ಕೆ ನಮಗೆ ಕಾಣಿಸ್ತು. ಇನ್ನು ಹರಪನಹಳ್ಳಿದೊಂದು ವಿಶೇಷ ಅದೇ, ಅಲ್ಲಿ ಮೂವತ್ತರ ದಶಕ ಸಾವಿರದ ಒಂಬೈನೂರ ಮೂವತ್ತರ ದಶಕದೊಳಗೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಲಿಂಗಾಯತರು ಮತ್ತು ಬ್ರಾಹ್ಮಣರು ಹೊಡೆದಾಡಿದ್ದರು. ಕೋರ್ಟು ತೀರ್ಮಾನಗಳಿವರೆಗೂ ಹೋಗಿತ್ತು ಅವ್ರದ್ದು. ಕೋರ್ಟ್ ತೀರ್ಮಾನದ ಪ್ರಕಾರ ಲಿಂಗಾಯತರ ವಸತಿ ಹೆಚ್ಚಿರುವಂಥ ರಸ್ತೆಯಲ್ಲಿ ಬ್ರಾಹ್ಮಣರು ಭಜನೆ ಮಾಡ್ಕೊಂಡು ಹೋಗಬಾರ್ದು, ಬ್ರಾಹ್ಮಣರು ವಾಸ ಮಾಡೋಂಥ ವಸತಿಗೆ ಲಿಂಗಾಯತರ ಸಂಮಾಳ ತೊಗೊಂಡು ಹೋಗಬಾರ್ದು ಇತ್ಯಾದಿ. ಆದರೆ ಶಿಲಾಯಾತ್ರೆ ಶುರುವಾದ ಮೇಲೆ ಎಲ್ಲ ಓಣಿಯೊಳಗೂ ಹೋಗ್ಬೇಕಾಯ್ತು. ಆವಾಗ ಕೆಲವರು ಆತಂಕದಿಂದನೂ ಕೇಳಿದರು, ಹೆಂಗೋ ಜೈ ಶ್ರೀರಾಮ್ ಹೇಳಿ ಹೋಗಿಬಿಡೋಣ ನಡ್ರಿ ಅಂತ. ನಾವು ಎಲ್ಲ ಕಾಲೇ ಅವಾಗೇನು ಭಾಳ ಕಾಲೇಜು ವಿದ್ಯಾರ್ಥಿ ಜೀವನದಿಂದ ಜಸ್ಟ್ ಮುಗಿಸಿ ಬಂದಿರೋಂಥ ಸಂದರ್ಭ. ಆದರೆ ಎಲ್ಲರೂ ಖುಷಿಯಾಗಿ ಇಡೀ ಊರಿನಲ್ಲಿ ಭಾಳ ದೊಡ್ಡ ಒಂದು ಮೆರವಣಿಗೆ ಆಗಿದ್ದನ್ನು ನೋಡೋದಕ್ಕೆ ಸಿಗತ್ತೆ. ಅದೇ ರೀತಿಯೇ ಜ್ಯೋತಿ ಯಾತ್ರೆನೂ ಆಗಿದ್ದನ್ನು ನೋಡ್ತೀವಿ ನಾವು.
ಮತ್ತು ಶಿಲಾಯಾತ್ರೆ ಬಂದಾಗ ನಮ್ಮ ಸಂಘದ ಕಾರ್ಯಕರ್ತರ ಶಕ್ತಿಯೂ ಒಂದು ಸ್ವಲ್ಪ ಹೊರಗಡೆ ಬಂದದ್ದು ನೋಡ್ತೀವಿ ನಾವು ಹರಪನಹಳ್ಳಿ ತಾಲೂಕಿನಲ್ಲಿ. ಅದ್ರ ಹಿಂದೆ ಬಂದಂಥ ಡಿಪಾರ್ಟ್ಮೆಂಟ್ನವರಿಗೆ, ಪೊಲೀಸ್ ಇಲಾಖೆಯವರು ನಮಗೊಂದು ಸ್ವಲ್ಪ ಪ್ರಸಾದದ ವ್ಯವಸ್ಥೆ ಆಗತ್ತಾ ಅಂತ ಕೇಳಿದರು. ರಾತ್ರಿಯೇ ನಮ್ಮ ಸ್ವಯಂ ಸೇವಕರು, ಕಾರ್ಯಕರ್ತರು ಮನೆ ಮನೆಗಳಿಗೆ ಹೋಗಿ ಮನೆಯಲ್ಲಿ ಏನೇನು ಉಳಿದಿರುತ್ತದೋ ಅದೆಲ್ಲ ತೊಗೊಂಬಂದು ಸುಮಾರು ಎಂಬತ್ತು ಜನ ಪೊಲೀಸ್ ಡಿಪಾರ್ಟ್ಮೆಂಟ್ನವರಿಗೆ ಊಟದ ವ್ಯವಸ್ಥೆ ಮಾಡಿದರು. ಇದು ಈ ರೀತಿ ದೃಶ್ಯ ಎಲ್ಲ ತಾಲೂಕು ಕೇಂದ್ರದಲ್ಲಿ ಕಾಣಿಸ್ತು. ಮತ್ತು ಶಿಲಾಯಾತ್ರೆಯ ಜೊತೆಗೆ ನಾನು ಹೂವಿನಡಗಲಿ, ಮುಂಡ್ರಿಗೆವರೆಗೂ ಹೋಗಿದ್ದೆ. ಅಲ್ಲಿನೂ ಎಲ್ಲ ತುಂಬ ಒಳ್ಳೆಯ ಸ್ವಾಗತ, ಅನ್ನದಾನೇಶ್ವರ ಮಠದ ಸ್ವಾಮೀಜಿಗಳ ಆಶೀರ್ವಾದ ಅದೆಲ್ಲದೂ ಸಿಕ್ಕಿದ್ದನ್ನು ನೋಡೋದಕ್ಕೆ ಸಿಗುತ್ತೆ. ಜ್ಯೋತಿ ಯಾತ್ರೆ ಬಂದಾಗ ಅದು ನಮ್ಮ ಜಿಲ್ಲೆಗಳಲ್ಲಿನೇ ಒಂದು ರಥವನ್ನು ಮಾಡಿ ಮಾಡಬೇಕು ಅಂತ ಬಂದಿತ್ತು. ಹಂಪಿನಲ್ಲಿ ರಥವನ್ನು ಮಾಡಿ ಹಂಪಿಯಿಂದ ಹೊರಡಿಸಿದ್ವಿ. ಆ ಜ್ಯೋತಿ ಯಾತ್ರೆಯಲ್ಲಿ ಕೂಡ ನಾನು ಹರಪನಹಳ್ಳಿ, ಹಡಗಲಿ ಮತ್ತು ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಜೊತೆಗೇ ಇದ್ದೆ. ಗ್ರಾಮ ಗ್ರಾಮದಲ್ಲಿ ಜನರು ಅದ್ಭುತವಾದ ಸ್ವಾಗತ ಕೋರಿದ್ದು, ಎಲ್ಲಿಯೂ ವಿರೋಧ ಇಲ್ಲದೆ ಇದ್ದಂಥ ವಾತಾವರಣ ಇದು ನಮಗೆ ನೋಡಲಿಕ್ಕೆ ರಾಮಜನ್ಮಭೂಮಿ ಹೋರಾಟದಲ್ಲಿ ಸಿಗುತ್ತೆ. ಇನ್ನು ಹರಪನಹಳ್ಳಿನಲ್ಲಿ ಜ್ಯೋತಿ ಯಾತ್ರೆ ಬಂದು ಕೊನೆಯ ಸಭೆ ನಡೀತಾ ಇರಬೇಕಾದ್ರೆ, ಸಭೆ ನಡೀತಾ ಇರಬೇಕಾದ್ರೇ ಇಡೀ ರಾಜ್ಯದಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಆಯಿತು. ಪೊಲೀಸ್ ಅಧಿಕಾರಿಗಳು ಆ ಸಂದರ್ಭದಲ್ಲಿ ಸಂಘದ ಕಾರ್ಯಕರ್ತರಿಗೆ ಹತ್ತಿರ ಆಗಿದ್ದು ಒಂದು ವಿಶೇಷ. ಸರ್ಕಲ್ ಇನ್ಸ್ಪೆಕ್ಟ್ರ್ ಬಂದು ಹೇಳಿದರು, ಏನು ಏನು ರೀ ಏನು ಮಾಡೋದೀಗ, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಆಗಿಬಿಟ್ಟದೆ, ಭಾಷಣ ನಡೀತಾ ಇದೆ, ರಾತ್ರಿ ಹನ್ನೊಂದು ಗಂಟೆ ಆಗಿದೆ, ಹೆಂಗೆ ಮಾಡೋಣ ಅಂತ ಕೇಳಿದರು. ನಿಮಗೇನು ಅನ್ನಿಸ್ತದೆ ಸರ್ ಅಂದರೆ, ಸುಮ್ಮನಿರೋದು ವಾಸಿ ಅನ್ನಿಸ್ತದೆ, ಸುಮ್ಮನೆ ಇದ್ಬಿಟ್ರಿ ಅಂತ ಹೇಳಿದ್ವಿ. ಭಾಷಣ ಎಲ್ಲ ಮುಗಿದ ಮೇಲೆ ಅನೌನ್ಸ್ ಮಾಡಿದರು, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಇದೆ, ಎಲ್ಲರೂ ಮನೆಗೆ ಹೋಗಿಬಿಡ್ರಿ ಅಂತ. ಈ ರೀತಿ ಒಂದು ಸೌಹಾರ್ದಯುತ ಸಂಬಂಧ ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆಗೂ ಬೆಳೀತು ಆವಾಗ, ಅದೊಂದು ವಿಶೇಷ. ಇನ್ನು ಡಾ ತೊಂಬತ್ತ ತೊಂಬತ್ತೊಂದು ಅಕ್ಟೋಬರ್ ಮೂವತ್ತನೇ ತಾರೀಕು ಕರ್ಸೇವೆ ಆದಾಗ ಸೂಚನೆ ಬಂತು, ಹೋಗಬಾರ್ದು, ಅಲ್ಲಲ್ಲಿ ಜನರ ಒಂದು ಮಾನಸಿಕತೆ ಏನಾದರೂ ವ್ಯತ್ಯಾಸಗಳಾದರೆ ನಿಯಂತ್ರಣ ಮಾಡೋ ದೃಷ್ಟಿಯಿಂದ ಪ್ರಮುಖ ಕಾರ್ಯಕರ್ತರು ಹೋಗಬಾರ್ದು ಅಂತ ಸೂಚನೆ ಬಂತು. ತೊಂಬತ್ತೆರಡು ಡಿಸೆಂಬರ್ ಆರರ ಕಾರ್ ಸೇವೆಗೆ ಹೋಗಬೇಕು ಅಂತ ಸೂಚನೆ ಬಂತು. ಬಳ್ಳಾರಿ ಜಿಲ್ಲೆಯ ಏನು ತಂಡ ಹೋಗುತ್ತೋ ಆ ತಂಡವನ್ನು ತಗೊಂಡು ಅಯೋಧ್ಯೆಗೆ ಹೋಗಬೇಕು ಅಂತ. ಹಾಗಾಗಿ ನಾನು ಬಳ್ಳಾರಿಗೂ ಬಂದು ಬಳ್ಳಾರಿಯಿಂದನೂ ಟ್ರೈನ್ನಲ್ಲಿ, ಆಗ ಭಾಜಪದ ಜಿಲ್ಲಾ ಅಧ್ಯಕ್ಷರಿದ್ದರು ಸಂಗನಕಲ್ ಶರಣಪ್ಪನವರು ಅಂತ ಹಿರಿಯ ಅಡ್ವೊಕೇಟು ಅವರು, ಅವ್ರ ಜೊತೆಗೂ ಅನೇಕರು ಟ್ರೈನಲ್ಲಿ ಬಂದರು. ಅಯೋಧ್ಯೆಗೆ ಹೋದ್ವಿ.
ದಾರಿಯುದ್ದಕ್ಕೂ ಕಾರ್ ಸೇವಕರೇ ಟ್ರೈನಿಗೆ ಹತ್ತುತ್ತಾ ಇದ್ದರು. ಇಡೀ ಟ್ರೈನ್ ಕಾರ್ ಸೇವಕರಿಂದ ತುಂಬಿತು. ಬೆಂಗಳೂರಿಂದ ಬಂದಿದ್ದದು ಟ್ರೈನು. ಅದರಲ್ಲಿ ಯಡಿಯೂರಪ್ಪನವರು ಇದ್ದರು, ಅನಂತಕುಮಾರು ಇದ್ದರು. ಅವ್ರ ಜೊತೆಗೂ ಎಲ್ಲರೂ ಹರಟೆ ಮತ್ತೊಂದು ಎಲ್ಲ ನಡೀತಾ ಇತ್ತು. ಒಟ್ಟು ಆನಂದವಾಗಿ ಅಯೋಧ್ಯೆಗೆ ಎಲ್ಲರೂ ಹೊರಟಿದ್ದು. ಹರಪನಹಳ್ಳಿಯಿಂದನೂ ಸುಮಾರು ಹನ್ನೊಂದು ಜನ ಹೊರಟಿದ್ದು. ಒಂದು ಆರೇಳು ದಿವಸ ಅಯೋಧ್ಯೆಯಲ್ಲಿ ಇದ್ವಿ. ಅಯೋಧ್ಯೆಯ ದೃಶ್ಯ ನೋಡಿದಾಗ ಮನಸ್ಸಿಗೆ ಆನಂದ ಆಗಿದ್ದು. ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ದಾರೆ, ತರುಣರು ಬಂದಾರೆ ಮತ್ತು ಟೆಂಟ್ಗಳು ಹಾಕಿದ್ದಾರೆ ಒಂದೊಂದು ರಾಜ್ಯಕ್ಕೆ ಅಂತಂದು. ಟೆಂಟ್ನಲ್ಲಿ ಎಷ್ಟು ಜನ ಇರಬೇಕೋ ಅದರ ಮೀರಿ ಜನ ಬಂದು ಸೇರಿದ್ದಾರೆ. ನಮ್ಮ ಟೆಂಟ್ನಲ್ಲೇ ಇಡೀ ಕರ್ನಾಟಕಕ್ಕೆ ಸೇರಿ ಬಹುಶಃ ಏಳೆಂಟುನೂರು ಜನರಿಗೆ ಹಾಕಿದ್ರು ಅನಿಸುತ್ತೆ. ಆದರೆ ಎರಡೂವರೆ ಮೂರು ಸಾವಿರ ಜನ ಬಂದಿತ್ತು. ಹಾಗಾಗಿ ಮಲಗಿದಾಗ ಕೂಡ ರಾತ್ರಿ ಮಲಗಿದಾಗ ಬೆಳಗ್ಗೆ ಎದ್ದು ನೋಡೋ ಹೊತ್ತಿಗೆ ನಮ್ಮ ಕಾಲ ಮೇಲೆ ಯಾರೋ ತಲೆ ಇಟ್ಕೊಂಡು ಮಲಗಿರೋದು, ನಮ್ಮ ತಲೆ ಹತ್ತಿರ ಇನ್ನೊಬ್ರು ಯಾರ್ದೋ ಕಾಲು ಬಂದಿರೋದು, ಈ ರೀತಿಯೂ ದೃಶ್ಯ ಇತ್ತು. ಇಂಥ ಒಂದು ಸಂದರ್ಭದಲ್ಲಿನೂ ಯಾವುದೇ ಅನುಚಿತ ಘಟನೆ ನಡೀದೇ ಇದ್ದದ್ದು ಒಂದು ವಿಶೇಷ. ಮತ್ತು ಡಿಸೆಂಬರ್ ಆರನೇ ತಾರೀಕಿಗೆ ಸಂಬಂಧಪಟ್ಟಂತೆ ಅದರ ಹಿಂದಿನ ದಿವಸ ಒಂದು ತೃತೀಯ ವರ್ಷ ಶಿಕ್ಷಿತರೆಲ್ಲರಿಗೂ ಸೇರಿಸಿ ಒಂದು ಬೈಠಕ್ ಮಾಡಿದರು. ನಾನು ತೃತೀಯ ವರ್ಷ ಮುಗಿಸಿದ್ರಿಂದ ಆ ಬೈಠಕ್ನಲ್ಲಿ ಹೋಗಿದ್ದೆ ನಮ್ಮ ಪ್ರಾಂತದಿಂದನೂ. ಅಲ್ಲಿ ಒಂದು ಸೂಚನೆ ಕೊಟ್ಟರು, ನೀವೆಲ್ಲ ತೃತೀಯ ವರ್ಷ ಮುಗಿಸಿರೋರು ನಿಕ್ಕರ್ ಧರಿಸ್ಬೇಕು, ದಂಡ ಹಿಡ್ಕೋಬೇಕು, ಆ ಯಾವುದು ಕಲಂಕಿತ ಕಟ್ಟಡ ಇದೆಯೋ ಅದರ ಕೆಳಗಡೆಗೆ ಸುತ್ತಲೂ ಕಾವಲಿನ ರೂಪದಲ್ಲಿ ನಿಂತ್ಕೋಬೇಕು, ಯಾರನ್ನೂ ಆಕ್ರೋಶದಿಂದ ಮೇಲೆ ಹೋಗೋದಕ್ಕೆ ಬಿಡಬಾರ್ದು, ರಕ್ಷಣೆಗಾಗಿ ನಿಲ್ಲಬೇಕು ಅಂತ. ಹಾಗಾಗಿ ಭಾಳ ಹತ್ತಿರದಿಂದ ನೋಡೋದಕ್ಕೆ ಸಿಕ್ತು ನನಗೆ ಕಾರ್ ಸೇವೆ ದೃಶ್ಯನ. ಅಲ್ಲಿ ನಿಂತಿದ್ವಿ. ಬೆಳಗ್ಗೆ ಸುಮಾರು ಹತ್ತು ಗಂಟೆ ಸುಮಾರಿಗೆ ಅಂತ ಅನ್ನಿಸ್ಬೋದು. ಸುಪ್ರೀಂ ಕೋರ್ಟಿಂದ ಒಂದು ಅಬ್ಸರ್ವರ್ ತಂಡ ಬಂದಿತ್ತು. ಅಂದರೆ ಒಂದು ಸಾಂಕೇತಿಕ ಕಾರ್ ಸೇವೆ ಮಾತ್ರ ಮಾಡ್ತೀವಿ, ಅದಕ್ಕೆ ಮಾತ್ರ ಅವಕಾಶ ಕೊಡ್ತೀವಿ ಅಂತ ಉತ್ತರ ಪ್ರದೇಶ ಸರ್ಕಾರ ಕೋರ್ಟಿಗೆ ಏನು ಬರೆದು ಕೊಟ್ಟಿತ್ತು. ಅದೇ ರೀತಿ ಆಗುತ್ತೋ ಅಥವಾ ವ್ಯತ್ಯಾಸ ಆಗ್ತದೋ ನೋಡಬೇಕು ಅಂತ. ಅದು ಬಂದು ಹೋಯಿತು. ಅದು ಬಂದು ಹೋಗಿದ್ದು ಜೀಪ್ನಲ್ಲಿ ನೋಡ್ಲಿಕ್ಕೆ ಸಿಕ್ತು. ಪೂಜ್ಯ ಪೇಜಾವರ ಶ್ರೀಗಳು ನಂತರ ಬಂದರು, ಅವರು ಎಲ್ಲ ಓಡಾಡಿ ಹೋದರು. ಆಗಲೂ ಜನರು ಜೈಕಾರ ಹಾಕಿದ್ದನ್ನು ನೋಡಿದ್ವಿ. ಆದರೆ ಹನ್ನೊಂದು ಹನ್ನೊಂದು ಕಾಲು ಸುಮಾರಿಗೆ ಮಾನ್ಯ ಅಶೋಕ್ ಜಿ ಸಿಂಘಾಲ್ ಅವರು ಬಂದರು. ಅವರು ಬಂದು ಹೋಗ್ತಾ ಇದ್ದ ಹಾಗೇ ಇದ್ದಕ್ಕಿದ್ದ ಹಾಗೆ ಸುತ್ತಲೂ ಸೇರಿದಂಥ ಲಕ್ಷಾಂತರ ಜನ ಆ ಕಟ್ಟಡದ ಕಡೆಗೆ ಕಲ್ಲು ಬೀಸೋದಕ್ಕೆ ಶುರು ಮಾಡಿದರು.
ಯಾವಾಗ ಕಲ್ಲು ಬೀಸ್ಲಿಕ್ಕೆ ಶುರುವಾಯಿತು, ಆ ಕಟ್ಟಡ ಸುತ್ತಲೂ ಪೊಲೀಸ್ ಬಂದೋಬಸ್ತಿತ್ತು. ಅವರಿಗೆ ಆ ಪೊಲೀಸ್ ಅಧಿಕಾರಿ ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟರು ಗೊತ್ತಾಗಲಿಲ್ಲ. ತಕ್ಷಣ ಅವರೆಲ್ಲರೂ ಕೂಡ ತಮ್ಮ ರೈಫಲ್ಗಳನ್ನು ತೊಗೊಂಡು ವಾಪಸ್ ಕೆಳಗೆ ಹೋಗಿಬಿಟ್ರು. ಅದಾದಮೇಲೆ ಜನಸ್ತೋಮ ಕಳಂಕಿತ ಕಟ್ಟಡದ ಕಡೆಗೆ ನುಗ್ಗೋದಕ್ಕೆ ಶುರುವಾಯಿತು. ಸುಮಾರು ಹನ್ನೊಂದೂವರೆ ಹನ್ನೊಂದು ಮುಕ್ಕಾಲು ಸುಮಾರಿಗೆ. ನಮಗೂ ಎಲ್ಲ ಏನು ತೋರಿಸಲಿಲ್ಲ. ನಮ್ಮ ಜೊತೆಗೆ ಮಾನ್ಯ ಸುದರ್ಶನ್ ಜಿಯವರು ಇದ್ದರು ಅವಾಗ, ಸಹ ಸರ್ಕಾರಿ ವಾರು. ಅವರು ಎಲ್ಲರನ್ನ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾಯಿದ್ರು, ನಾವು ಪ್ರಯತ್ನ ಮಾಡಿದ್ವಿ, ಅದ್ಯಾವುದೂ ಆಗಲಿಲ್ಲ. ಎಲ್ಲ ಸಂತರು, ಹಿರಿಯರು ಮೈಕ್ ಮೂಲಕ ಅನೌನ್ಸ್ ಮಾಡ್ತಾನೇ ಇದ್ದರು, ಅಲ್ಲಿ ಡಾಚಾದ ಮೇಲೆ ಹತ್ತಬೇಡ್ರಿ, ಬಿದ್ದಿದ್ದೀರಾ ಹುಷಾರು, ಎಲ್ಲ ಈಚೆ ಬನ್ನಿ, ಅಲ್ಲಿ ಯಾರು ಹೋಗಬೇಡ್ರಿ ಅಂತಲೇ ಹೇಳ್ತಾಯಿದ್ರು. ಆದರೆ ಕೇಳೋಂಥ ಮಾನಸಿಕತೆಯಲ್ಲಿ ಇರಲಿಲ್ಲ ಜನ. ಯಾರ್ಯಾರು ಎಲ್ಲಿ ಹತ್ತುತ್ತಿದ್ರೋ ಅಲ್ಲೇ ಆ ಕಳಂಕಿತ ಡಾಚನ ಒಡೆಯೋಂಥ ಪ್ರಯತ್ನ ಮಾಡ್ತಿದ್ದರು. ಆಗ ನಾವು ಅಲ್ಲಿಂದ ಎಲ್ಲ ಸುತ್ತಲೂ ಡಾಚಾದ ಸುತ್ತಲೂ ನೋಡ್ಕೊತ ನೋಡ್ಕೊತ ಹೋಗ್ತಾ ಇದ್ವಿ. ಮಿಲ್ಟ್ರಿಯವರು ಅಲ್ಲಲ್ಲಿ ಇದ್ದರು ಕಾವಲು ಅಂತಂದು. ಅವ್ರ ಹತ್ರ ಇದ್ದಂಥ ದೊಡ್ಡ ದೊಡ್ಡ ಹಗ್ಗವನ್ನು ಕೊಟ್ಟರು, ತೊಗೊಳ್ರಿ ಹೊಡೀರಿ ಇದನ್ನು, ತೆಗೆದುಬಿಡ್ರಿ ಕಟ್ಟಡ ಅಂತ. ಅವ್ರನ್ನ ಹೀಗೆ ಮಾತಾಡಿಸಿದಾಗ ಅವ್ರು ಹೇಳಿದ್ದು, ನಮ್ಮನ್ನು ಹೇಗಿದ್ದರೂ ಕಾಯ್ಲಿಕ್ಕಿಟ್ಟಾರೆ, ಈ ಯಾವುದೋ ಕಟ್ಟಡ ಕಾಯೋ ಬದಲು ರಾಮನ ಮಂದಿರ ಕಾಯ್ತೀವಿ ಬಿಡ್ರಿ ಅಂತ. ಅದು ಒಂದು ದೃಶ್ಯ ನೋಡಲಿಕ್ಕೆ ಭಾಳ ಆನಂದ ಆಯಿತು. ಆಮೇಲೆ ಎಲ್ಲ ನಡೆದದ್ದೆಲ್ಲ ಇತಿಹಾಸ. ಸುಮಾರು ಎರಡೂವರೆ ಸುಮಾರಿಗೆ ಮೊದಲನೇ ಆ ಗುಮ್ಮಜ್ ಕೆಳಗಡೆ ಬಿತ್ತು. ನಾಲ್ಕು ಗಂಟೆ ಸುಮಾರಿಗೆ ಎರಡನೇ ಗುಮ್ಮಜ್ಜು, ಐದೂವರೆ ಸುಮಾರಿಗೆ ಮೂರನೇ ಗುಮ್ಮಜ್ ಬಿತ್ತು. ಹಿರಿಯರು ಏನು ಯೋಚನೆ ಮಾಡಿದ್ರೋ ಗೊತ್ತಾಗಲ್ಲ. ಮಾನ್ಯ ಶೇಷಾದ್ರಿಗಳು ಅಲ್ಲಿದ್ದರು. ಒಂದು ಬೇರೆಯವರು ಹೇಳಿದ ಪ್ರಕಾರ ಮಾನ್ಯ ಶೇಷಾದ್ರಿಗಳೇ ಸಲಹೆ ಕೊಟ್ಟರು, ತಕ್ಷಣವೇ ಒಂದು ತಾತ್ಕಾಲಿಕ ಮಂದಿರ ನಿರ್ಮಾಣ ಆಗಬೇಕು, ರಾಮಲಲಾನ ಅಲ್ಲೇ ಪ್ರತಿಷ್ಠೆ ಮಾಡಬೇಕು, ಪ್ರತಿಷ್ಠಾಪನೆ ಮಾಡಬೇಕು. ಅಖಂಡ ಭಜನೆ ನಡೀತಾ ಇತ್ತು ಅಲ್ಲಿ ಕಳಂಕಿತ ಕಟ್ಟಡದೊಳಗೆ. ಅವ್ರನ್ನೆಲ್ಲ ಅಲ್ಲಿಂದ ಹೊತ್ಕೊಂಬಂದದ್ದನ್ನು ನೋಡಿದ್ದೀವಿ ನಾವು. ಅವ್ರ ಭಜನೆ ಬಿಡಲಿಕ್ಕೆ ರೆಡಿ ಇರಲಿಲ್ಲ. ಮತ್ತು ಅಲ್ಲಿದ್ದಂಥ ಕ ರಾಮಲಲಾ ಒಂದು ಮೂರ್ತಿ ಅದೆಲ್ಲವನ್ನು ತೊಗೊಂಬಂದರು. ಒಂದು ಕಟ್ಟಡ ನಿರ್ಮಾಣದ ಕೆಲಸ ಶುರುವಾಯಿತು ಸುಮಾರು ಆರು ಗಂಟೆಯಿಂದ. ಎಲ್ಲರೂ ನಿಂತ್ಕೊಂಡ್ರು, ಸಾಲಾಗಿ ನಿಂತರು. ಇಟ್ಟಿಗೆಯನ್ನು ಒಂದು ಸಾಗಿಸೋದು ಮೇಲಕ್ಕೆ, ಉಸುಗು ಬಂತು, ಎಲ್ಲಿಂದನೋ ಎಲ್ಲೆಲ್ಲೋ ಸಿಮೆಂಟ್ ಬಂತು. ಇಡೀ ಕಟ್ಟಡ ನಿರ್ಮಾಣದ ಕೆಲಸ ರಾತ್ರಿ ನಡೆಯೋದಕ್ಕೆ ಶುರುವಾಯಿತು. ನಾವೇ ಹೆಚ್ಚು ಕಡಿಮೆ ಹನ್ನೊಂದು ಗಂಟೆ ತನಕ ಅಲ್ಲಿ ನಿಂತ್ಕೊಂಡಿದ್ವಿ. ಆಮೇಲೆ ಬಂದು ಮಲಗಿದ್ವಿ. ಆದರೆ ಬೆಳಗಿನ ಜಾವ ಐದು ಗಂಟೆ ಹೊತ್ತಿಗೆ ನಮಗೆಲ್ಲ ಸೂಚನೆ ಕೊಡಲಿಕ್ಕೆ ಶುರುವಾಯಿತು, ತಕ್ಷಣ ಹೊರಟು ಬಿಡ್ರಿ, ಇನ್ಯಾರೂ ಇಲ್ಲಿರಬಾರ್ದು ಅಂತ. ಅದಾದಮೇಲೆ ನಾವೆಲ್ಲ ಮುಖ ಗಿಖ ತೊಳೆದು ಸ್ನಾನ ಮಾಡಿ ತಕ್ಷಣ ಅಲ್ಲಿಂದ ರೈಲ್ವೆ ಸ್ಟೇಷನಿಗೆ ಬಂದ್ವಿ.
ಸ್ಟೇಷನ್ನಲ್ಲಿ ಎಲ್ಲ ಸ್ಟೇಷನ್ ಮಾಸ್ಟ್ರು ಎಲ್ಲ ಬಾಗಿಲು ಹಾಕೇ ಬಿಟ್ಟಿದ್ರು ಅವರು. ಯಾವ ಟಿಕೆಟು ಪಕೆಟು ಏನೂ ಇಲ್ಲ, ಯಾವ ಟ್ರೈನ್ ಬರುತ್ತೋ ಯಾವ ಕಡೆಗೆ ಹೋಗುತ್ತೋ ಆ ಕಡೆಗೆ ಹತ್ಕೊಂಡು ಹೋಗ್ಬೇಕು ಅಂತ. ಹಾಗಾಗಿ ಅಲ್ಲಿಂದ ಹತ್ಕೊಂಡು ಮುಂದೆ ಲಕ್ನೋಕ್ಕೆ ಬಂದು, ಲಕ್ನೋದಿಂದ ಮುಂದೆ ನಾವು ಒಂಬತ್ತು ಜನನೂ ಸುರಕ್ಷಿತವಾಗಿ ಹರಪನಹಳ್ಳಿಗೆ ವಾಪಸ್ ಬಂದ್ವಿ ಗದಗ ಮೂಲಕ.